ಹಾಯ್ ನಮಸ್ಕಾರ, ನಾನು ನಿಮ್ಮ ಗಂಗಾಧರ್. ಈ ವಿಡಿಯೋದಲ್ಲಿ ಮಹಾಮಾನವ ಕ್ರಾಂತಿಕಾರಿ ಜಗಜ್ಯೋತಿ ಶ್ರೀ ಬಸವಣ್ಣನವರ ಜನ್ಮಸ್ಥಳವಾದ ಬಸವನ ಬಾಗೇವಾಡಿಯಲ್ಲಿನ ಮೂಲ ನಂದೀಶ್ವರ ದೇವಾಲಯ ಹಾಗೂ ಬಸವಣ್ಣನವರು ಹುಟ್ಟಿ ಬೆಳೆದ ಮನೆಯೊಂದಿಗೆ ಸಂಪೂರ್ಣ ಮಾಹಿತಿ ತಿಳಿದುಕೊಳ್ಳೋಣ. ಬಸವನ Bagevadi ಕ್ಷೇತ್ರವು VIJAYAPUR ಜಿಲ್ಲೆಯ ತಾಲೂಕು ಕೇಂದ್ರವಾಗಿದ್ದು VIJAYAPURದಿಂದ ಸುಮಾರು 46 ಕಿಲೋಮೀಟರ್ ದೂರದಲ್ಲಿದೆ. ಬಸವನ Bagevadi ಕೇಂದ್ರ ಬಸ್ ನಿಲ್ದಾಣದಿಂದ ಎಡಭಾಗದ 100 ಮೀಟರ್ ದೂರದಲ್ಲಿ ನಮಗೆ ಕಾಣಸಿಗುವುದೇ 5ನೇ ಶತಮಾನದಲ್ಲಿ ನಿರ್ಮಾಣಗೊಂಡಂತಹ ಮೂಲ ನಂದೀಶ್ವರ ದೇವಾಲಯ. ಈ ದೇವಾಲಯ ಪ್ರವೇಶಿಸಲು 5 ಮುಖ್ಯ ದ್ವಾರಗಳಿದ್ದು, ಈ ದ್ವಾರಗಳ ಮೂಲಕ ಸಾಗಿದರೆ ನಾವು ನೋಡುವುದೇ ಚಾಲುಕ್ಯರ ಕಾಲಾವಧಿಯಲ್ಲಿ ನಿರ್ಮಾಣಗೊಂಡ ಮೂಲ ನಂದೀಶ್ವರ ದೇವಾಲಯ. ಜಗಜ್ಯೋತಿ ಬಸವಣ್ಣನವರ ಜನನಕ್ಕೂ ಮೊದಲೇ ಪ್ರಸಿದ್ಧಿ ಹೊಂದಿದ ಈ ದೇವಾಲಯವನ್ನು ಪ್ರವೇಶಿಸುತ್ತಿದ್ದಂತೆ ನಾವು ನೋಡುವುದೇ ಮೂಲ ನಂದೀಶ್ವರ ವಿಗ್ರಹ. ಮುಸ್ಲಿಂ ರಾಜರ ಆಳ್ವಿಕೆಯಲ್ಲಿ ಹಾನಿಗೊಳಗಾದ ಈ ವಿಗ್ರಹದ ಕೆಲ ಭಾಗಗಳನ್ನು ಮೇಣದಿಂದ ಮುಚ್ಚಲ್ಪಟ್ಟಿದ್ದು, ಬೆಳಿಗ್ಗೆ 6ರಿಂದ ರಾತ್ರಿ 9ರವರೆಗೆ ದರ್ಶನಕ್ಕೆ ಅವಕಾಶವಿರುತ್ತದೆ. Nandi ವಿಗ್ರಹದ ಎದುರು ಭಾಗದಿಂದ ಮುಂದೆ ಸಾಗಿದರೆ ಸಂಗಮೇಶ್ವರ ಲಿಂಗ ಕಾಣುವುದು. ಲಿಂಗ ಸ್ವರೂಪದಲ್ಲಿದ್ದ ಸಂಗಮೇಶ್ವರರಿಗೂ ಹಾಗೂ Nandi ವಿಗ್ರಹಕ್ಕೂ ಒಂದು ಪೌರಾಣಿಕ ಹಿನ್ನೆಲೆ ಇದ್ದು, ಸಂಗಮೇಶ್ವರರು Nandi ಗೆ ಪ್ರಪಂಚದ ಆಗು ಹೋಗುಗಳ ಬಗ್ಗೆ, ಜನರ ಆಚಾರ ವಿಚಾರಗಳ ಬಗ್ಗೆ, ಪ್ರಪಂಚದ ಕೆಡುಕು ಒಳಿತುಗಳ ಬಗ್ಗೆ ಕತೆ ಹೇಳುತ್ತಿದ್ದು, ಆ ಕಥೆಯನ್ನು Nandi ಯು ಕೇಳುತ್ತಿದ್ದಾನೆ ಎಂದು ಹೇಳಲಾಗುತ್ತದೆ. ಹಾಗೆಯೇ ಯಾವಾಗ ಸಂಗಮೇಶ್ವರರು ಕತೆ ಹೇಳುವುದನ್ನು ಮುಗಿಸುತ್ತಾರೆ, ಆಗ ಕಲ್ಲಿನ ರೂಪದಲ್ಲಿದ್ದ Nandi ಯು ಎದ್ದು ಹೋಗುತ್ತಾನೆ. ಹೀಗೆ Nandi ಯು ಎದ್ದು ಹೋದ ನಂತರ ಪ್ರಪಂಚವು ನಾಶವಾಗುತ್ತದೆ ಎಂಬ ನಂಬಿಕೆಯಿದೆ. ಮೂಲ ನಂದೀಶ್ವರರ ಜಾತ್ರೆಯು ಶ್ರಾವಣ ಮಾಸದಲ್ಲಿ ನಡೆಯುತ್ತಿದ್ದು, ಈ ಸಂದರ್ಭದಲ್ಲಿ ಬೆಳ್ಳಿಯ ಪಲ್ಲಕ್ಕಿಯಲ್ಲಿ ಸಂಗಮೇಶ್ವರರ ಮೂರ್ತಿ ಹಾಗೂ ಮೂಲ ನಂದೀಶ್ವರ ವಿಗ್ರಹದ ಮೂರ್ತಿಗಳನ್ನಿಟ್ಟು ಪಲ್ಲಕ್ಕಿಯಲ್ಲಿ ಉತ್ಸವ ಮಾಡಲಾಗುತ್ತದೆ. ತಾವಿಲ್ಲಿ ನೋಡುತ್ತಿರುವುದು ಮಂಗಲ ಮಂಟಪದ ಸ್ಥಳ. ಈ ಸ್ಥಳದಲ್ಲಿ ಮುಂಚೆ ಬಾವಿ ಇತ್ತು. ಬಾವಿಯ ನೀರಿನಿಂದ ಪ್ರತಿದಿನ ಮೂಲ ನಂದೀಶ್ವರ ವಿಗ್ರಹಕ್ಕೆ ಪೂಜೆ ಸಲ್ಲಿಸಲಾಗುತ್ತಿತ್ತು ಎಂದು ಹೇಳಲಾಗುತ್ತದೆ. ಸದ್ಯ ಆ ಬಾವಿಯನ್ನು ಮುಚ್ಚಿದ್ದು, ವಿವಾಹವಾಗುವ ನವಜೋಡಿಗಳನ್ನು ಈ ಸ್ಥಳದಲ್ಲಿ ಕೂಡಿಸಿ ಸಂಗಮೇಶ್ವರ ಹಾಗೂ ನಂದೀಶ್ವರರ ಸಾಕ್ಷಿಯಾಗಿ ವಿವಾಹ ಮಾಡಲಾಗುತ್ತದೆ. ಈ ಸ್ಥಳದ ಮೇಲ್ಭಾಗದಲ್ಲಿ ನವಗ್ರಹ ಕೆತ್ತನೆಗಳಿದ್ದು, ಈ ಕಾರಣಕ್ಕಾಗಿ ದಂಪತಿಗಳಿಗೆ ಮುಂದೆ ಯಾವುದೇ ತೊಂದರೆ ಆಗುವುದಿಲ್ಲ ಎಂದು ಹೇಳಲಾಗುತ್ತದೆ. 2012-13ರಲ್ಲಿ ಜೀರ್ಣೋದ್ಧಾರವಾಗಿ ಹೊಸದಾಗಿ ನಿರ್ಮಾಣಗೊಂಡ ಈ ದೇವಾಲಯಕ್ಕೆ ಪ್ರತಿದಿನ 600ಕ್ಕೂ ಅಧಿಕ ಭಕ್ತರು ಭೇಟಿ ನೀಡುತ್ತಾರೆ. ಬರುವ ಭಕ್ತರಿಗೆ ಉಳಿದುಕೊಳ್ಳಲು ರೂಮ್ಗಳ ವ್ಯವಸ್ಥೆ ಇದ್ದು, ಪ್ರತಿದಿನ ಮಧ್ಯಾಹ್ನ 12 ಗಂಟೆಯಿಂದ 3 ಗಂಟೆಯವರೆಗೆ ಹಾಗೂ ರಾತ್ರಿ 7 ಗಂಟೆಯಿಂದ 10 ಗಂಟೆಯವರೆಗೆ ಅನ್ನಪ್ರಸಾದದ ವ್ಯವಸ್ಥೆಯೂ ಸಹ ಇಲ್ಲಿ ಇರುತ್ತದೆ.
ಮೂಲ ನಂದೀಶ್ವರ ದೇವಾಲಯದ ಹಿಂಭಾಗದಲ್ಲಿ ಒಂದು ಕಲ್ಯಾಣಿ ಇದ್ದು, ಬಸವನ Bagevadi ಬಸವೇಶ್ವರ ದೇವಾಲಯ ಸಂಸ್ಥೆಯ ಮೂಲ ಸಂಸ್ಥಾಪಕರು ಎಂದು ಹೇಳಲಾಗುವ ಅಮೀನಗಡದ ಮಲ್ಲಪ್ಪ ಶಂಕರಪ್ಪ ಸಿಂಹಾಸನ ಎಂಬುವವರು ನಿರ್ಮಿಸಿ ದೇವಾಲಯವನ್ನು ಮತ್ತಷ್ಟು ಅಭಿವೃದ್ಧಿಪಡಿಸಿದರು ಎಂಬ ಇತಿಹಾಸವಿದೆ. ಹಾಗೂ ಪ್ರತಿದಿನ ಇದೇ ಕಲ್ಯಾಣಿಯಲ್ಲಿ ಬಸವಣ್ಣನವರು ಸ್ನಾನ ಮಾಡುತ್ತಿದ್ದರು ಎಂದು ಹೇಳಲಾಗುತ್ತದೆ. ಹೀಗೆ ಸಾಕಷ್ಟು ಇತಿಹಾಸ ಹಾಗೂ ನಂಬಿಕೆಗಳುಳ್ಳ ಮುಂಚೆ ತ್ರಿಕಟೇಶ್ವರ ದೇವಾಲಯವೆಂದು ಕರೆಯಲಾಗುತ್ತಿದ್ದ ಮೂಲ ನಂದೀಶ್ವರನಿಗೆ ತಾಯಿ ಮಾದಲಾಂಬಿಕೆ ತನಗೆ ಗಂಡು ಸಂತಾನವಿಲ್ಲದ ಕಾರಣ ಇಲ್ಲಿನ ನಂದೀಶ್ವರ ವಿಗ್ರಹಕ್ಕೆ ಹರಕೆ ಹೊತ್ತು ಪಡೆದ ವರಪ್ರಸಾದವೇ ಲಿಂಗಾಯತ ಧರ್ಮ ಸಂಸ್ಥಾಪಕರಾದ ಮಹಾಮಾನವ ಬಸವಣ್ಣನವರು. ಇದಿಷ್ಟು ಬಸವನ ಬಾಗೇವಾಡಿಯ ಗ್ರಾಮ ದೇವರಾದ ಮೂಲ ನಂದೀಶ್ವರ ದೇವಾಲಯದ ಸಂಕ್ಷಿಪ್ತ ಮಾಹಿತಿಯಾಗಿದೆ. ಅದೇ ರೀತಿ ಜಗಜ್ಯೋತಿ ಬಸವಣ್ಣನವರು ಹುಟ್ಟಿ ಬೆಳೆದ ಮನೆಯ ಬಗ್ಗೆ ತಿಳಿಯುವುದಾದರೆ, ಈ ಸ್ಥಳವು Bagevadi ಬಸ್ ನಿಲ್ದಾಣದಿಂದ ಸುಮಾರು 1.5 ಕಿಲೋಮೀಟರ್ ದೂರದಲ್ಲಿದ್ದು, ಬಸವನ ಬಾಗೇವಾಡಿಯ ಪ್ರಾಥಮಿಕ ಆರೋಗ್ಯ ಕೇಂದ್ರ ಮುಖ್ಯ ರಸ್ತೆಯಿಂದ ಸುಮಾರು 100 ಮೀಟರ್ ಒಳಭಾಗದಲ್ಲಿದೆ. ತಾವಿಲ್ಲಿ ನೋಡುತ್ತಿರುವುದು ಬಸವಣ್ಣನವರು ಹುಟ್ಟಿ ಬೆಳೆದ ಸ್ಥಳ. ಈ ಸ್ಥಳದಲ್ಲಿ ಇತ್ತೀಚೆಗೆ 800 ವರ್ಷಗಳಷ್ಟು ಹಳೆಯದಾದ ಮೂಲ ಮನೆಯನ್ನು ಕೆಡವಿ ಬೃಹತ್ತಾದ ಕಟ್ಟಡವೊಂದನ್ನು ನಿರ್ಮಿಸಿ ಯಾತ್ರಾ ಸ್ಥಳವನ್ನಾಗಿ ಮಾಡಲಾಗಿದೆ. ಈ ಕಟ್ಟಡವನ್ನು ಒಳ ಪ್ರವೇಶಿಸುತ್ತಿದ್ದಂತೆ ತಂದೆ ಮಾದರಸ, ತಾಯಿ ಮಾದಲಾಂಬಿಕೆ, ಜನಿಸಿ 9 ದಿನಗಳಾದ ಬಸವಣ್ಣನವರು ಹಾಗೂ ಗುರು ಕಪ್ಪಡಿ ಸಂಗಮದ ಮುನಿಗಳ ವಿಗ್ರಹಗಳನ್ನು ನೋಡಬಹುದು. ಮೂಲ ನಂದೀಶ್ವರ ವರವಾಗಿ ಪಡೆದ ಮಗು ಜನಿಸಿ 9 ದಿನಗಳಾದರೂ ಸಹ ಅಳುವುದಿಲ್ಲ, ಕಣ್ಣು ತೆರೆಯುವುದಿಲ್ಲ ಹಾಗೂ ಸ್ಪರ್ಶವಿಲ್ಲದ ಕಾರಣ ತಂದೆ ತಾಯಿಗಳು ತಮ್ಮ ಮನೆತನದ ಮೂಲ ಗುರುಗಳನ್ನು ಕರೆಸಿ ವಿಚಾರಿಸಿದಾಗ ಗುರುಗಳು ಹೆದರಬೇಡಿ, ಮಗು ಶಿವಧ್ಯಾನದಲ್ಲಿದೆ ಹೀಗೆ ಹೇಳುತ್ತಾ ಮಗುವಿನ ಕಿವಿಯಲ್ಲಿ ಓಂಕಾರ ಮಂತ್ರ ಹಾಗೂ ಹಣೆಯ ಮೇಲೆ ವಿಭೂತಿಯನ್ನು ಹಚ್ಚಿದಾಗ ಮಗು ಎಚ್ಚರವಾಯಿತು ಎಂದು ಹೇಳಲಾಗುತ್ತದೆ. ಈ ಸಂದರ್ಭವನ್ನೇ ಇಲ್ಲಿ ಮೂರ್ತಿಗಳ ರೂಪದಲ್ಲಿ ತೋರಿಸಲಾಗಿದೆ. ಇಲ್ಲಿನ ಗೋಡೆಗಳ ಮೇಲೆ ತಾಯಿ ಮಾದಲಾಂಬಿಕೆ ನಂದೀಶ್ವರರಲ್ಲಿ ಹರಕೆ ಹೊತ್ತು ಪೂಜಿಸುತ್ತಿರುವುದು, ಬಾಲಕ ಬಸವಣ್ಣನು ಯಜ್ಞಯಾಗಾದಿ, ಪ್ರಾಣಿಬಲಿ, ಉಪನಯನ ಇತ್ಯಾದಿಗಳನ್ನು ತಿರಸ್ಕರಿಸುವುದು, ಅಗ್ರಹಾರವನ್ನು ತೊರೆದು ಕೂಡಲ ಸಂಗಮದತ್ತ ಹೊರಟಿರುವುದು ಹಾಗೂ ಕೂಡಲ ಸಂಗಮದಲ್ಲಿ ಬಾಲಕ ಬಸವ ಗುರುವರೆಣ್ಯರ ದರ್ಶನ ಪಡೆಯುತ್ತಿರುವುದು, ಹೀಗೆ ಇನ್ನೂ ಹಲವಾರು 3D ಚಿತ್ರಗಳನ್ನು ಕಾಣಬಹುದು. ಇದಿಷ್ಟು ಬಸವನ ಬಾಗೇವಾಡಿಯಲ್ಲಿನ ಮೂಲ ನಂದೀಶ್ವರ ದೇವಾಲಯ ಹಾಗೂ ಬಸವಣ್ಣನವರು ಹುಟ್ಟಿ ಬೆಳೆದ ಸ್ಥಳದ ಮಾಹಿತಿಯಾಗಿದೆ. ನೀವೇನಾದರೂ ಈ ಕ್ಷೇತ್ರಕ್ಕೆ ಹೋಗಬಯಸಿದರೆ VIJAYAPURದಿಂದ ಪ್ರತಿ 10 ನಿಮಿಷಕ್ಕೊಂದು ಬಸ್ ವ್ಯವಸ್ಥೆ ಇದ್ದು ಸುಮಾರು 46 ಕಿಲೋಮೀಟರ್ ದೂರದಲ್ಲಿದೆ.
ಬಸವನ Bagevadi ಯು ಹುಬ್ಬಳ್ಳಿಯಿಂದ 185 ಕಿಲೋಮೀಟರ್, ಬಾಗಲಕೋಟೆಯಿಂದ 73 ಕಿಲೋಮೀಟರ್, ಬೆಳಗಾವಿಯಿಂದ 203 ಕಿಲೋಮೀಟರ್ ದೂರದಲ್ಲಿದ್ದು, ಬಸವನ Bagevadi ಯು ರೈಲು ಸಂಪರ್ಕವನ್ನು ಸಹ ಹೊಂದಿದೆ. ಬಸವನ Bagevadi ಯಿಂದ 10 ಕಿಲೋಮೀಟರ್ ದೂರದಲ್ಲಿ ಬಸವನ Bagevadi ರೋಡ್ ರೈಲು ನಿಲ್ದಾಣವಿದ್ದು, ಬಸವ ಎಕ್ಸ್ಪ್ರೆಸ್, ಗೋಲ್ ಗುಂಬಜ ಎಕ್ಸ್ಪ್ರೆಸ್, VIJAYAPUR ದಿಂದ ಮಂಗಳೂರು ಹೋಗುವ ಎಕ್ಸ್ಪ್ರೆಸ್ ರೈಲು, ಧಾರವಾಡದಿಂದ ಸೊಲ್ಲಾಪುರ ಹೋಗುವ ಪ್ಯಾಸೆಂಜರ್ ರೈಲು, ಹುಬ್ಬಳ್ಳಿಯಿಂದ ಹೈದರಾಬಾದ್ ಹೊರಡುವ ಎಕ್ಸ್ಪ್ರೆಸ್ ರೈಲುಗಳು ಈ ರೈಲು ನಿಲ್ದಾಣಕ್ಕೆ ಅಂದರೆ ಬಸವನ Bagevadi ರೋಡ್ ರೈಲು ನಿಲ್ದಾಣಕ್ಕೆ ನಿಲುಗಡೆಗೊಳ್ಳುತ್ತವೆ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಸ್ಥಳದೊಂದಿಗೆ ಮತ್ತೆ ಸಿಗೋಣ. ಧನ್ಯವಾದಗಳು.